ಹುಣಸಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಫೆಬ್ರವರಿ 23ರಂದು ತರೀಕೆರೆ ತಾಲೂಕು ಹುಣಸಘಟ್ಟ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ವಿನೋದಬಾಯ್ ಮಲ್ಲೇಶ್ ನಾಯ್ಕ್ ಮತ್ತು ಉಪಾಧ್ಯಕ್ಷರಾಗಿ ರಮೇಶ್ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾದರು. ಅದೆರಡು ಸದಸ್ಯರ ಬಲವನ್ನು ಹೊಂದಿರುವ ಹುಣಸಘಟ್ಟ ಗ್ರಾಮ ಪಂಚಾಯಿತಿಯ ಸದಸ್ಯರು ಎಲ್ಲರೂ ಇಂತಿಷ್ಟು ಅವಧಿವರೆಗೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಕೆಲಸವನ್ನ ಮಾಡೋಣ ಎಂದು ಹೊಂದಾಣಿಕೆ ಮೂಲಕ ಮಾತನಾಡಿಕೊಂಡು ಎಲ್ಲರಿಗೂ ಅವಕಾಶವಾಗುವಂತೆ ಮಾತನಾಡಿಕೊಂಡಿದ್ದರಿಂದ ಸರತಿಯ ಪ್ರಕಾರದಂತೆ ವಿನೋದಬಾಯ್ ಮತ್ತು ರಮೇಶ್ ನಾಯ್ಕ್ ಕ್ರಮವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಅಧ್ಯಕ್ಷರಾಗಿ ಆಯ್ಕೆಯಾದ ವಿನೋದಬಾಯ್ ಮಲ್ಲೇಶ್ ನಾಯ್ಕ್ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸದಸ್ಯರು ಬೆಂಬಲ ಮತ್ತು ಸಹಕಾರ ನೀಡಿದ್ರಿಂದ ಇಂದು ನಾನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಅಧಿಕಾರ ಶಾಶ್ವತವಲ್ಲ, ನಾವು ಅಧಿಕಾರದ ಅವಧಿಯಲ್ಲಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಗ್ರಾಮಗಳಲ್ಲಿನ ಸಮಸ್ಯೆಗಳನ್ನ ಆಯಾ ಗ್ರಾಮಗಳಿಗೆ ಸಾರ್ವಜನಿಕರನ್ನ ಭೇಟಿ ಮಾಡಿ ಸಾಧ್ಯವಾದ ಮಟ್ಟಿಗೆ ಪರಿಹಾರ ನೀಡಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಎಂದು ತಿಳಿಸಿದರು. ಈ ಬಾರಿ ಉತ್ತಮ ಮಳೆಯಾಗಿಲ್ಲ. ಮುಂದಿನ 5-6 ತಿಂಗಳು ಸಾರ್ವಜನಿಕರಿಗೆ ಮತ್ತು ದನಕರುಗಳಿಗೆ ಕುಡಿಯುವ ನೀರಿನ ಅಭಾವ ತಲೆದೋರುತ್ತದೆ. ಆದ್ದರಿಂದ ಈ ಸಮಸ್ಯೆಗಳಿಗೆ ಪರ್ಯಾಯವಾಗಿ ಮೊದಲೇ ಪಂಚಾಯಿತಿ ವತಿಯಿಂದ ಕುಡಿಯುವ ನೀರಿನ ಸಮಸ್ಯೆ ತಲೆದೋರದಂತೆ ಮುಂಜಾಗ್ರತೆ ವಹಿಸುವುದಾಗಿ ತಿಳಿಸಿದರು. ಉಪಾಧ್ಯಕ್ಷ ರಮೇಶ್ ನಾಯ್ಕ್ ಮಾತನಾಡಿ, ಪಂಚಾಯಿತಿಗೆ ಸರ್ಕಾರದಿಂದ ಅನುದಾನ ತಂದು ಅಭಿವೃದ್ಧಿ ಪಡಿಸುವುದಕ್ಕೆ ತರೀಕೆರೆ ಕ್ಷೇತ್ರ ಶಾಸಕರನ್ನ ಸದಸ್ಯರೆಲ್ಲರೂ ಭೇಟಿಯಾಗಿ ಅನುದಾನ ಕೇಳಲಾಗುವುದು. ಹುಣಸಘಟ್ಟ, ಮೇದಿಹಳ್ಳಿ ಮತ್ತು ಇತರೆ ಗ್ರಾಮಗಳಿಗೆ ಮೆದಿಕೆರೆ ನೀರನ್ನ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಪೂರೈಸಲಾಗುವುದೆಂದು ತಿಳಿಸಿದರು. ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ HR Manjunath, taluka Banjara ಸಂಘದ ಕಾರ್ಯಾಧ್ಯಕ್ಷ HL Manjunath, ನಿವೃತ್ತ ವಲಯ ಅರಣ್ಯಾಧಿಕಾರಿ HL Halappa, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಸವರಾಜ್ ನಾಯ್ಕ್, ಬಂಜಾರ್ ಮುಖಂಡ HK Halanaik, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಶಯ್ಯ, ಮಾಜಿ PLD bank ಅಧ್ಯಕ್ಷ ನಂಜುಂಡಪ್ಪ ಮಾತನಾಡಿದರು. ಮಲ್ಲೇಶ್ ನಾಯ್ಕ್, HE Pradeep Naik, Chandranaik, Omkar Manjunaik, Rakesh ಹಾಜರಿದ್ದರು. ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಚೇತನ್ ಕುಮಾರ್, ಪ್ರಿಯಾಂಕಾ, ಸಂತೋಷ್, ಗಂಗಮ್ಮ, ಸುರೇಶ್, ಶ್ರೀನಿವಾಸ್, ಗೌರಮ್ಮ, ಗಂಗಾಧರಪ್ಪ, ಶೇಖರ್ ನಾಯ್ಕ್, PDO Chetan Kumar, ಚುನಾವಣಾಧಿಕಾರಿ ಗೋವಿಂದಪ್ಪ, ತೇಮನಾಯ್ಕ್, ಉಮೇಶ್, ತಿಪ್ಪೇಶ್ ಹಾಗೂ ಇನ್ನು ಇತರರು ಹಾಜರಿದ್ದರು. Pradeep HE, NKS TV4 news bureau, Tarikere.
ಯಾವ ಮಟ್ಟಕ್ಕೆ ಅಂದರೆ ಒಂದು ಗ್ರಾಮ ಸಭೆಯಲ್ಲಿ ನನಗೆ ಇನ್ನೊಬ್ರಿಗೆ ಭಾರಿ ಚರ್ಚೆನೇ ಆಯಿತು. ಆಮೇಲೆ ನಮ್ಮ ಆರ್ಡಿಗೆ ಹೇಳಿ ಎಲ್ಲ ವಿಡಿಯೋ ಮಾಡಪ್ಪ, ಕೊನೆಗೆ ಯಾವ ಮಟ್ಟಕ್ಕೆ ಬಂತು ಅಂದರೆ ವಿಡಿಯೋ ಮಾಡಪ್ಪ, ಕೇಸ್ ಮಾಡ್ಸೋಣ ಇವ್ರ ಮೇಲೆ ಅನ್ನೋ ಮಟ್ಟಕ್ಕೆ ಬಂದಿತ್ತು. ಇದಕ್ಕೆ ಕಾರಣ ಏನಪ್ಪ ಅಂದರೆ ಎಲೆಕ್ಷನ್ನು. ಗ್ರಾಮ ಪಂಚಾಯತಿಲಿ ಪರ ವಿರೋಧ ಇದ್ದರೆ ಎಲೆಕ್ಷನ್ಗಳು ಸಹಜವಾಗಿ ಈ ಮಟ್ಟಕ್ಕೆ ಬರುತ್ತೆ. ಆಮೇಲೆ ಕೆಲವರು ಉದ್ಯೋಗ ಖಾತ್ರಿ ಸಹಜವಾಗಿ ನಿಮ್ಮ ಕಾಲದಲ್ಲಿ ಚೆನ್ನಾಗಿ ನಡೀತಿದೆ. ಈ ಪರ ವಿರೋಧ ಅರ್ಜಿಗಳಿದ್ದಿದ್ದರಿಂದ ಉದ್ಯೋಗ ಖಾತ್ರಿ ಮಾಡೋಕ್ಕೆ ಬಂದು ನಮ್ಮಲ್ಲಿ ನಮ್ಮ ಪೀರಿಯಡಲ್ಲಿ ಜನ ಹೆದರ್ತಾ ಇದ್ರು.
ಅನೇಕರು ಹೆದರಿದ್ರು. ಅದರಲ್ಲಿ ನಮ್ಮ ಮೆಂಬರ್ ಸಹ ಒಬ್ಬರು ಮಾತ್ರ ಮಾಡಿದರು. ಬಾಕಿ ಯಾರ್ಯಾರು ಈ ಸಹಜವಾಗಿ ಅಧಿಕಾರಿಗಳು ಹೆದರ್ತಾರೆ. ನಮ್ಮ ಉದ್ಯೋಗ ಖಾತ್ರಿ ಇಂಜಿನಿಯರ್ಗಳು ಯಾಕೆ ಬೇಕು ಸರ್ ನಿಮ್ಮ ಗ್ರಾಮ ಸಭೆಗಳನ್ನ ನೋಡ್ತೀವಿ.
ಉಪಾಧ್ಯಕ್ಷನ ಆಯ್ಕೆ ಮಾಡಿದ್ದಂಥ ನಮ್ಮ ಗ್ರಾಮ ಪಂಚಾಯಿತಿಯ ಕುಟುಂಬಕ್ಕೆ ನಮಸ್ಕಾರಗಳನ್ನು ಹೇಳ್ತಾ, ನಾವು ಯಾರೂ ನಾವು ಉಪಾಧ್ಯಕ್ಷರು ನಾವು ಅಧ್ಯಕ್ಷರು ಅಂತ ಯಾವತ್ತೂ ಅನ್ಕೊಂಡಿಲ್ಲ. ನಾವೆಲ್ಲ ಇರುವಂಥ ಎಲ್ಲ ಗ್ರಾಮ ಪಂಚಾಯಿತಿ ಮೆಂಬರ್ಗಳೇ ಅಧ್ಯಕ್ಷರು ಉಪಾಧ್ಯಕ್ಷರುಗಳಾಗಿ ಇಷ್ಟು ದಿನನೂ ಹಾಗೆ ಇದ್ದೀವಿ, ಇನ್ನು ಮುಂದೆನೂ ಅದೇ ರೀತಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಮ್ಮ ಕೈಯಲ್ಲಿ ಆದಷ್ಟು ಒಳ್ಳೆ ಕಾರ್ಯಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಕೆಲವೊಂದು ಸಮಯ ಸಂದರ್ಭ ನಮ್ಮಿಂದನೂ ಕೆಲವೊಂದು ತಪ್ಪಾಗಿರ್ಬೋದು, ಜನನೂ ನಮ್ಗೆ ಅದೇ ರೀತಿ ಸಹಕಾರ ಕೊಟ್ಟರೆ ಮುಂದೆ ನಾವು ಇದೇ ರೀತಿ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ನಮಗೆ ಬರಗಾಲ ಇರೋದ್ರಿಂದ ನೀರಿನ ಸಮಸ್ಯೆನ 100ಕ್ಕೆ 100ರಷ್ಟು ಜವಾಬ್ದಾರಿಯಿಂದ ನಿಭಾಯಿಸ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಮುಂದೆ ನಾವು ನಿಮ್ಮನ್ನು ಸಹಕಾರ ಕೊಟ್ಟಿರ್ತೀವಿ, ನೀವು ನಮ್ಮನ್ನು ಸಹಕಾರ ಕೊಡಿ ಅಂತ ಹೇಳ್ತಾ ಎಲ್ಲ ರೀತಿಯಲ್ಲೂ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾನು ಈ ನಾಲ್ಕು ಮಾತನ್ನು.
ಬಹಳ ಅಣತಿ ದೂರದಲ್ಲಿರ್ತಕ್ಕಂತಹ ಊರುಗಳು. ಹೊಸಳ್ಳಿ ತಾಂಡ್ಯದವರು ಅವರು ಹುಣಸಘಟ್ಟ ಮಾರ್ಗವಾಗಿ ಎಲ್ಲಿಗೆ ಬೇಕಾದರೂ ಹೋಗ್ಬೋದೇ ಹೊರತು ಹುಣಸಘಟ್ಟದವರು ಹೊಸಳ್ಳಿ ತಾಂಡ್ಯದ ಮೂಲಕವಾಗಿ ಎಲ್ಲಿಗೆ ಬೇಕಾದರೂ ಹೋಗೋಕ್ಕೆ ಕಷ್ಟ ಸಾಧ್ಯವಾದಂಥ ವಿಚಾರ. ಯಾಕೆ ಅಂತಂದರೆ
ಪರ ವಿರೋಧ ಅಲ್ಲ, ನಾವು ಮಾಡ್ತಾ ಇರುವ ಒಂದು ಕಾರ್ಯದ ಮೇಲೆ ಒಂದು ಇಂಟ್ರೆಸ್ಟ್ ಇರಬೇಕು. ಯಾವುದೇ ಒಂದು ಕೆಲಸ ಮಾಡೋದಾಗಲಿ ಬಡವರಿಗೆ ಮುಟ್ಟುವಂಥ ಕೆಲಸ ಆಗಬೇಕು.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆಯಾಗಿರ್ತಾರೆ. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ವಿನೋದಬಾಯಿ ಮಲ್ಲೇಶ್ ನಾಯ್ಕರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ರಮೇಶ್ ನಾಯ್ಕ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಏನು ಅಂತಂದರೆ, ಇವತ್ತು ನಾವು ಎಲ್ಲರೂ ಸೇರ್ಕೊಂಡಿದ್ದೀವಿ. ಈ ಹಿಂದೆ ಮಾಜಿ ಅಧ್ಯಕ್ಷರುಗಳು ಸುಮಾರು ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸಗಳನ್ನ. ಜಗದೀಶ್ ಆಗಿರ್ಬೋದು, ಏನು ಮಂಜನಾಯಕರು, ಮತ್ತು ಬಸವರಾಜ ನಾಯಕರು ಎಲ್ಲರೂ ಒಳ್ಳೊಳ್ಳೆ, ಮತ್ತು ಮಂಜುನಾಥು ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಅದರಾಗೂ ವಿಶೇಷವಾಗಿ ಜಗದೀಶು ನಮ್ಮೂರಿಗೆ ದಾರಿನೇ ಇರಲಿಲ್ಲ. ಅಂಥದ್ರಾಗೆ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಂಡೆ, ನಾನು ಹಿಂದೆ ಉದ್ಯೋಗದಾಗಿದ್ದೆ. ರಿಕ್ವೆಸ್ಟ್ ಮಾಡ್ಕೊಂಡ ಜಗದೀಶ್ಗೆ ಸುಮಾರು ತೊಂದರೆ ಕೊಟ್ಟರು ನಮ್ಮೂರವರು. ಪೊಲೀಸ್ ಸ್ಟೇಷನ್ನಿಗೆಲ್ಲ ಕಳಿಸಿ ರಂಪನೆ ಮಾಡಿದರು. ದಾರಿನೇ ಇರಲಿಲ್ಲ ನಮ್ಮಲ್ಲಿ ತಿರುಗಾಡಲಿಕ್ಕೆ. ಅಂಥ ಕೆಲಸ ಮಾಡಿದರೆ ಅವ್ರನ್ನ ದಿನಕ್ಕೊಂದ್ಸರಿ ನಾವು ಇವತ್ತು ನೆನೆಸ್ತೀವಿ.
ಬೇರೆ ಇಲಾಖೆಯಿಂದ ಬೇರೆ ಇದರಿಂದ ಬರುವಂಥ ಸೋರ್ಸಿಂದ ತರಬೇಕಾಗತ್ತೆ. ನೀವು ಶಾಸಕರನ್ನ ಪ್ರತಿ ವಾರ ತಿಂಗಳಿಗೆ ಒಂದ್ಸತಿ ಭೇಟಿಯಾಗಿ ನಿಮಗೆ ಸಮಸ್ಯೆ.
ನೂತನವಾಗಿ ಆಯ್ಕೆಯಾಗಿರುವಂಥ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಅವರೇ, ಮತ್ತು ಮಾಜಿ ಅಧ್ಯಕ್ಷರುಗಳೇ, ಮತ್ತು ಮತ್ತೆ ಬಂಧುಗಳೇ, ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ನಾನು ಫಸ್ಟಿಗೆ ಕೂಡ ನಮ್ಮ ತಮ್ಮ ಎಲೆಕ್ಷನ್ ನಿಂತಿರ್ಬೇಕಾದ್ರೆ ನನ್ನ ತಮ್ಮ ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ನಾನು ನಿಮಗೆ ಅವ್ರು ಎಲೆಕ್ಷನ್ ನಿಂತು ಫಸ್ಟಿಗೆ, ಈಗಲ್ಲ, ಸುಮಾರು ಒಂದು 15 ವರ್ಷ ಹಿಂದೆ ಅವರು ಎಲೆಕ್ಷನ್ ನಿಂತಿರ್ಬೇಕಾದ್ರೆ ನಾನು ಒಂದು ಮಾತು ಹೇಳಿದ್ದೆ, ನೋಡಪ್ಪ, ನೀನು ಸಾರ್ವಜನಿಕರವಾಗಿ ಕೆಲಸ ಮಾಡೋದಾದರೆ ನೀ ಎಲೆಕ್ಷನ್ ನಿಲ್ಲು, ಇಲ್ಲಾಂದರೆ ನಿಲ್ಬೇಡ. ಅವ್ರವ್ರ ಕುಂದುಕೊರತೆ ಎಲ್ಲ ಕೂಡ ಬಂದೆಲ್ಲ ಕೇಳ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ ಎಲ್ಲ ಇದನ್ನೇ. ಅವರಿಗೆಲ್ಲ ನೀನು ಎಲ್ಲ ಉತ್ತರ ಕೊಟ್ಕೊಂಡು ಒಳ್ಳೆ ಇದರಿಂದ ನಡ್ಕೊಂಡು ಎಲ್ಲರೂ ಅವ್ರ ಕಷ್ಟ ಸುಖ ಕೇಳ್ಕೊಂಡ್ಬರ್ತಾರೆ. ಹಳ್ಳಿ ಜನ ಅಂದಮೇಲೆ ಅವ್ರವ್ರ ಮೂಲಭೂತ ಸೌಕರ್ಯ ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ. ಒಬ್ಬ ಪಾಪ ನನಗೆ ನೀರಿಲ್ಲ, ನನಗೆ ಕರೆಂಟ್ ಇಲ್ಲ, ನನಗೆ ಮನೆ ಇಲ್ಲ, ನನಗೆ ಇದಿಲ್ಲ, ಅದೆಲ್ಲ ನೀನೆಲ್ಲ ಕಷ್ಟ ಸುಖನ ನೀನು ಇದು ಮಾಡ್ಕೊಂಡು ಹೋಗ್ಬೇಕೆಲ್ಲ ಇದಕ್ಕೆ. ಹಂಗಾದ್ರೆ ನೀನು ಎಲೆಕ್ಷನ್ ನಿಲ್ಲು, ಇಲ್ಲಾಂದರೆ ಎಲೆಕ್ಷನ್ ನಿಲ್ಲೋದು ಬೇಡ ಅಂತ ನಾನು ಸುಮಾರು ಆವಾಗ ಮುಂಚಿನ ಇದರಲ್ಲೇ ಹೇಳಿದ್ದೆ ಅವರಿಗೆ. ಆಯ್ತನ, ಇಲ್ಲಾಂದರೆ ನೀನು ಇದು ಮಾಡಬಾರ್ದು. ಸುಮ್ಮನೆ ನಾನು ಮೆಂಬರ್ ಆಗಿದ್ದೀನಿ, ನಾನು ಇದಾಗಿದ್ದೀನಿ, ನಾನು ಎಲೆಕ್ಷನ್ ಮೆಂಬರ್ ಆದ ತಕ್ಷಣ ನಾನು ಕೂತ್ಕೊಳೋದಲ್ಲ. ಜನಗಳು ಕಷ್ಟಗಳನ್ನು ಕೇಳಬೇಕು, ಏನು ಕಷ್ಟ ಇದೆ, ಏನು ಇದಾಗ್ತಾ ಇದೆ ಅಂತ ಅದನ್ನು ಇದು ಮಾಡಬೇಕು. ಆವಾಗಲೇ ಮಾತ್ರ ಇದು ನಮಗೆ ಇದು ಬರೋದು. ನಾನು ವಲಯಾಧಿಕಾರಿಗೆ ನನಗೆ ಕೂಡ ಯಾರು ಕೂಡ ನನಗೆ ಇದು ಮಾಡಿಲ್ಲ. ನನಗೆ ಕೂಡ ಪ್ರತಿಯೊಬ್ಬರು ಕೂಡ ಮೇಲೆ ಜನಗಳೇ ಕೂಡ ನನಗೆ ಟ್ರಾನ್ಸ್ಫರ್ ಇದು ಮಾಡಿಸ್ಕೊಂಬರೋರು. ನನಗೆ ಆ ರೀತಿ ಜನಗಳು ನನಗೆ ನನ್ನ ಕೆಲಸ ನೋಡಿ ನನಗೆ
ಅಂತಂದರೆ ಎಲ್ಲರೂ ಭಾಗಿಯಾಗೋಣ ಒಂದು ದೃಷ್ಟಿ ಇಟ್ಕೊಂಡು ಅದು ಒಳ್ಳೆಯ ಅಭಿಪ್ರಾಯ ಅಂತ ನಮ್ಮದು. ನನ್ನ ಆತ್ಮೀಯ ಸ್ನೇಹಿತರಾದ ಮಲ್ಲೇಶ್ ನಾಯಕರ ಧರ್ಮಪತ್ನಿ ವಿನೋದಬಾಯಿ ತಾಂಡ್ಯದಲ್ಲಿ ಸುಮಾರು ಬರೀ ಉಪಾಧ್ಯಕ್ಷರಿಗೆ ಸೀಮಿತವಾಗಿತ್ತು, ಈ ಸರಿ ಅಧ್ಯಕ್ಷರಿಗೆ ಸಿಕ್ಕಿದೆ. ಅದು ದಾಸನಾಯಕರ ನಂತರ ಅಧ್ಯಕ್ಷರಿಗೆ ಸಿಕ್ಕಿರೋದು ಒಂದು ಸಂತೋಷದ ವಿಚಾರ.
ಜಗದೀಶಣ್ಣ, ಕುಲ್ಬರಿ, ನೀವು ಕುಲ್ಬರಿ ಕಾಡ. ಈ ಒಂದು ಕಟ್ಟಡನೂ ಕೂಡ ಬೇಸರಗೊಳ್ಳುತ್ತೆ. ಆ ರೀತಿ ಆಗಬಾರ್ದು. ಪಂಚಾಯತಿಯಲ್ಲಿ ಅಧಿಕಾರದ ಅವಧಿಯಲ್ಲಿ ಮಾತ್ರವಲ್ಲದೆ ನಿರಂತರವಾಗಿ ಸದಸ್ಯರಾಗಿ ಅಥವಾ ಉಪಾಧ್ಯಕ್ಷರಾಗಿ ಅಥವಾ ಅಧ್ಯಕ್ಷರಾಗಿ ಏನು ಆಯ್ಕೆ ಆಗಿರ್ತೀರಿ, ತಾವು 1 ಗಂಟೆ, 1.5 ಗಂಟೆ, ಅರ್ಧ ಗಂಟೆ ಕಾಲ ಆದರೂ ಕೂಡ ನಮಗೆ ಕೊಟ್ಟಿರ್ತಕ್ಕಂಥ ಸ್ಥಾನಮಾನಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ತಾವು ಆಹ್ವಾನಿತರಾಗಿ ಚೇರಲ್ಲಿ ಕೂತ್ಕೊಂಡು ಕೆಲವು ಪಂಚಾಯತಿಯಲ್ಲಿ ತಮ್ಮದೇ ಆದಂಥ ಸಮಸ್ಯೆಗಳನ್ನ ಇಟ್ಕೊಂಡು ಸಾರ್ವಜನಿಕರು ಬರ್ತಾರೆ. ಆ ಸಮಸ್ಯೆನ ಆಲಿಸುವ ನಿಟ್ಟಿನಲ್ಲಿ ಅದನ್ನು ಬರವಣಿಗೆ ರೂಪದಲ್ಲಿ ಇವತ್ತೇನು ಅರ್ಜಿ ಬಂದಿತ್ತು ಅನ್ನೋದನ್ನ ತಾವು ವಿಲೇವಾರಿ ಮಾಡಬೇಕಾಗತ್ತೆ, ನೋಡಬೇಕಾಗತ್ತೆ ಅನ್ನತಕ್ಕಂಥ ಸೂಚ್ಯವಾದ ಮಾತನ್ನು ಹೇಳಿರ್ತಕ್ಕಂಥ ಜಗದೀಶಣ್ಣನವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ನಾನು ಈ ಮುಖೇನ ಸಮರ್ಪಿಸ್ತೇನೆ. ಈಗ ಬಂಜಾರ್ ಸಂಘದ ನೂತನ ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಮಿತ್ರರಾದಂಥ ಎಚ್.ಎಲ್. ಮಂಜುನಾಥ್ ಅವರು ಈ ಸಭೆಯಲ್ಲಿ ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರ ಕಾರ್ಯವೈಖರಿಯನ್ನು ಕುರಿತು ತಮ್ಮ ಅನುಭವಗಳನ್ನು, ಯಾಕಂತಂದ್ರೆ ತಾವು ಈ ಹಿಂದೆ ಈ ಪಂಚಾಯತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದೀರಿ, ತಮಗೆ ಸಾಕಷ್ಟು ಅನುಭವ ಇರುತ್ತೆ. ಆ ಅನುಭವಗಳ ಮುಖೇನ ಅವರಿಗೆ ಏನ್ ತಿಳಿ ಹೇಳಲಿಕ್ಕೆ ಬಯಸ್ತೀರಿ ಅನ್ನತಕ್ಕಂಥ ಮಾತುಗಳನ್ನ ತಾವು ಹೇಳ್ಬೇಕಾಗ್ತದೆ ಅನ್ನತಕ್ಕಂಥ ಮಾತನ್ನ ನಮ್ಗೆ ಹೇಳ್ತೇನೆ. ದಯಮಾಡಿ ತಾವು ಈ ಒಂದು
ಗ್ರಾಮ ಸಭೆನೂ ನಡ್ಸಕ್ ಬಿಟ್ಟಿರ್ಲಿಲ್ಲ ಕೆಲವರು.
ಒಂದು ಚುನಾವಣೆ ಅಂಥೇಳಿ ಪರ ವಿರೋಧ ಇತ್ತಲ್ಲ ಜಾಸ್ತಿ, ಎಲ್ಲ ವಿಚಾರಕ್ಕೂ ಅರ್ಜಿ ತಗೊಂಬರೋದು ಕೊಡೋದು, ಗ್ರಾಮ ಸಭೆಯಲ್ಲೂ ಕೂತ್ಕೊಂಡು ಇಲ್ಲಿ ಗಲಾಟೆ ಮಾಡೋದೆ. ನಾನು ಯಶಸ್ವಿಯಾಗಿ ಫೇಸ್ ಮಾಡಿದೆ.